ಹಾಯ್, Indira Lokha YouTube ಚಾನಲ್ಗೆ ಸ್ವಾಗತ. ಅಮಾವಾಸ್ಯೆ ಮತ್ತು ಕೊನೆ ಶ್ರಾವಣ ಶನಿವಾರದ ಪ್ರಯುಕ್ತ ತಾಯಿ ಯಲ್ಲಮ್ಮ ದೇವಿಗೆ ವಿಶೇಷವಾದಂತಹ ಅರಿಶಿಣ ಕುಂಕುಮ ಅಲಂಕಾರ, ಮಂಗಳಾರತಿ, ನೈವೇದ್ಯ ಕಾರ್ಯಕ್ರಮ. ನಮ್ಮ ಯಲ್ಲಮ್ಮ ದೇವಸ್ಥಾನದಲ್ಲಿ ಪ್ರತಿ ಶುಕ್ರವಾರ ಲಲಿತಾ ಸಹಸ್ರನಾಮ ಪಾರಾಯಣ ಹೋಮ ಕಾರ್ಯಕ್ರಮ ನೆರವೇರಿಸಲಾಗುತ್ತೆ. ಇನ್ನು ನಮ್ಮ ದೇವಸ್ಥಾನದಲ್ಲಿ ಪ್ರತಿ ಶುಕ್ರವಾರ ಲಲಿತಾ ಸಹಸ್ರನಾಮ ಪಾರಾಯಣ ಹೋಮ ಇರುತ್ತೆ. ಅಮಾವಾಸ್ಯೆ, ಹುಣ್ಣಿಮೆ ಚಂಡಿಕಾ ಹೋಮ, ಪ್ರತ್ಯಂಗಿರ ಹೋಮ, ನವಗ್ರಹ ಹೋಮ ಮತ್ತು ಗಣಪತಿ ಹೋಮ, ದುರ್ಗಿ ಹೋಮ, ವಿಶೇಷವಾದಂತಹ ಹೋಮ ಕಾರ್ಯಕ್ರಮ ನಡೆಸಲಾಗುತ್ತೆ. ತಾಯಿ ಯಲ್ಲಮ್ಮ ದೇವಿ ಎಲ್ಲರಿಗೂ ಕೂಡ ಸಕಲ ಸೌಭಾಗ್ಯ, ಆರೋಗ್ಯ, ಐಶ್ವರ್ಯವನ್ನು ಕೊಟ್ಟು ಕಾಪಾಡಲಿ.
ಓಂ ಅಗ್ನಯೇ ಸ್ವಾಹ, ಅಗ್ನಯೇ ನಮಃ. ಓಂ ಶ್ರೀ ಮಹಾಗಣಪತಯ. ಓಂ ಗಣಾನಾಂ ತ್ವಾ ಗಣಪಸ್ಯ ದಸಾದನಗ್ರ ಸ್ವಾಹ. ಓಂ ಗಣಾನಾಂ ತ್ವಾ ಗಣಪತಿಗುಂ ಅವಾಮಹೇ ಕವಿಂ ಕವೀನಾಂ. ಓಂ ಗಣಾನಾಂ ತ್ವಾ ಗಣಪತಿಗುಂ ಅವಾಮಹೇ ಕವಿಂ ಕವೀನಾಮುಪಮಶ್ರವಸ್ತಮಂ ಜ್ಯೇಷ್ಠರಾಜಂ ಬ್ರಹ್ಮಣಗ್ರ ಸ್ವಾಹ. ಓಂ ಗಣಾನಾ ಓಂ ಶುಕ್ಲಾಂ ಭರತರಂ ವಿಷ್ಣುಂ ಸ್ವಾಹ. ಓಂ ಶ್ರೀಂ ಕ್ಲೀಂ ಗ್ಲೌಂ ಗಂ ಕ್ಲೀಂ ಗ್ಲೌಂ ಓಂ ಶ್ರೀಂ ಶ್ರೀಂ ಕ್ಲೀಂ ಕ್ಲೀಂ ಗ್ಲೌಂ ಗಂಗಣಪತಯೇ ವರ ಗಂಗಣಪತಯೇ ವರವರದ ಸರ್ವಜನಂ ಮೇ ವಶಮಾನಾಯ ಸ್ವಾಹ. ಓಂ ಶ್ರೀಂ ಶ್ರೀಂ ಕ್ಲೀಂ ಕ್ಲೀಂ ಗ್ಲೌಂ ಗುಂ ನಮಃ. ಓಂ ಸೂರ್ಯದೇವಾಯ ನಮಃ. ಓಂ ಆಸತ್ವೇನ ರಜಸಾ ವರ್ತಮಾನೋ ನಿವೇಶಯನ್ ಅಮೃತಂ ಮರ್ತ್ಯಂಚ ಹಿರಣ್ಯಯೇನ ಸವಿತಾ ರಥೇನ ದೇವೋ ಯಾತಿ ಭುವನಾ ವಿಪಶ್ಯನ್ನ ಸ್ವಾಹ. ಅಗ್ನಿಂ ಧೂತಂ ವೃಣೀಮಹೇ ಹೋತಾರಂ ವಿಶ್ವವೇದಸಂ ಅಸ್ಯ ಯಜ್ಞಸ್ಯ ಸುಕೃತಂ ಸ್ವಾಹ. येषामीशे ಪಶುಪತೆ ಪಶೂನಾಂ ಚತುಷ್ಪದಾಂ ಚತುರ್ದ್ವಿಪದಾಂ ನಿಷ್ಕ್ರೀತೋ ಯಂ ಯಜ್ಞೇಯ ಪ್ರತ್ಯತಿದೇವತಾಯೈದಂ ನಮಃ ನಮಃ ಅಂತ ಹೇಳ್ಕೊಳ್ಳಿ. ಓಂ ಆಪ್ಯಾಯಸ್ವ ಸಮೇತು ತೇ ವಿಶ್ವತಃ ಸ್ವಪರುಷ್ಣಿಯಂ ಅಗ್ನಿಂ ಚ ವಿಶ್ವಶಂಭುಮಮಾ ವಿಶ್ವವೇಷಜೇ ಸ್ವಾಹ. ಗೌರೀಮಿಮಾಯ ಸಲಿಲಾನಿ ತಕ್ಷತ್ಯೇಕಪದೆ ದ್ವಿಪದೇ ಸಾ ಚತುಷ್ಪದೇ ಅಷ್ಟಾಪದೇ ನವಪದೇ ಭವೋ ವಶೇ ಸ್ವಾಹ. ಪ್ರಥಮಜ್ಜನೇಷು ಯದ್ಧೀತವಚ್ಚ ಪ್ರಸದ್ರಹಿನಾಂದೇ ಚಿತ್ರಂ ಇಂದ್ರಮರುತ್ವಾಯ ಪಾಯ ಬೃಹಸ್ಪತಯೇ ನಮಃ ಸ್ವಾಹ. ಬೃಹಸ್ಪತಿಗ್ರಾಯೇ ನಮಃ ಬೃಹಸ್ಪತಯೇ ಸ್ವಾಹ. ಬೃಹಸ್ಪತಯೇ ನಮಃ. ದೇವಾನಾಂ ಚ ಋಷೀಣಾಂ ಚ ಗುರುಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ तं ನಮಾಮಿ ಬೃಹಸ್ಪತಿಂ ಸ್ವಾಹಾ. ಬೃಹಸ್ಪತಿಗ್ರಾಯೇದಂ ನಮಃ. ದೇವಾನಾಂ ಚ ಋಷೀಣಾಂ ಚ ಗುರುಕಾಂಚನ ಸನ್ನಿಭಂ ಬುದ್ಧಿಭೂತಂ ತ್ರಿಲೋಕೇಶಂ तं ನಮಾಮಿ ಬೃಹಸ್ಪತಿಂ ಸ್ವಾಹಾ. ಬೃಹಸ್ಪತಿಗ್ರ ಅಧಿದೇವತಾ ಪ್ರತ್ಯದೇವತಾಯ ಸ್ವಾಹಾ. ಪ್ರತ್ಯದೇವತಾ ಇದಂ ನಮಃ. ಓಂ ಶುಕ್ರದೇವಾಯ ನಮಃ ಅಂತ ಹೇಳ್ಕೊಳ್ಳಿ. ಓಂ ಚಾಗ್ನಯೇ ಸುಪೂತಂ ಯೋ ದೇವಾನೇ ಮಾನುಷಕಂ ಜನೋ ಅಂತರ್ವಿಶ್ವಾನೇ ವಿದ್ಮನೆ ಜಗತೆ ಛಾಯಾಮಾರ್ತಾಂಡ ಸಂಭೂತಂ ತಂ ನಮಾಮಿ ಶನೇಶ್ವರಂ ಸ್ವಾಹ. ಶನೇಶ್ವರ ಗ್ರಹಾಯ ನಮಃ. ತಂ ರಾಹವೇ ಅರ್ಥ ಮಾಡ್ಕೊಳ್ಳಿ. ಓಂ ರಾಹವೇ ನಮಃ. ಓಂ ಅರ್ಧಕಾಯಂ ಮಹಾವೀರ್ಯಂ ಚಂದ್ರಾದಿತ್ಯವಿಮರ್ಧನಂ ಸಿಂಹಿಕಾ ಗರ್ಭಸಂಭೂತಂ ತಂ ರಾಹುಂ ಪ್ರಣಮಾಮ್ಯಹಂ. ಓಂ ಕಯಾ ನಶ್ಚಿತ್ರ ಅಭೂವದೂತಿಃ ಸದಾ ರುತಃ ಸಖಾ ಕಯಾ ಚ ಷಷ್ಠಯಾ ರುತಾ ಆಯಂಗೋ ಕೃಷ್ಣರಕ್ರಮೀರಸನನ್ಮಾತರಂ ಪುನಃ ಪಿತರಂ ಚ ಪ್ರಯನ್ಸುವಃ ಯರ್ಥೇ ದೇವೀ ನಿರರುತಿಲಾಭಂ ದದಾಮಗ್ರೀವಾ ವಿಶಸಂತೆ ಇದಂತೆ ತದ್ವಿಶ್ಯಾಮಾಯ ಪದಮದ್ಯ ಜೀವಃ ಪಿತುಮದ್ವತಾ ಪ್ರತ್ಯದೇವತಾ ಸಹಿತಾಯ ರಾಹವೇ ನಮಃ ಸ್ವಾಹ. ಯೇ ಸ್ವಾಹ ಪತ್ರದೇವತಾಯ ಸ್ವಾಹ. ಕೇತವೇ ಪೇಶೋ ಮರ್ಯಾಹ ಪೇಶಶೆ ಸಮುಷದ್ಧಿರಾಹ ಬ್ರಹ್ಮಜತ್ಯಾಣತಾ ಸಹಿತಾಯ ಕೇತುಗ್ರಹಾಯ ಸ್ವಾಹ. ಕೇತುಗ್ರಹಾಯ ಇದಂ ನಮಃ. ಕೇತುಗ್ರಹಾಯ ಸ್ವಾಹ. ಕೇತುಗ್ರಹಾಯ ಇದಂ ನಮಃ. ಕೇತುಗ್ರಹಸ್ಯ ಪ್ರತ್ಯದೇವತಾಯ ಸ್ವಾಹ. ಪ್ರತ್ಯದೇವತಾಯ ಇದಂ ನಮಃ. ಓಂ ಪಲಾಶಪುಷ್ಪಸಂಕಾಶಂ ತಾರಕಗ್ರಹಮಸ್ತಕಂ ರೌದ್ರಂ ರುದ್ರಾತ್ಮಕಂ ಘೋರಂ ಪ್ರಣಮಾಮ್ಯಹಂ. ಕೇತುಗ್ರಹಾಯ ಇದಂ ನಮಃ. ಓಂ ಪಲಾಶಪುಷ್ಪಸಂಕಾಶಂ ತಾರಕಗ್ರಹಮಸ್ತಕಾಯ ಮಂಗಳಾಯ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮೋ ನಮಃ.
ಚಂದ್ರಾಯ ಮಂಗಳಾಯ ಬುಧಾಯ ಚ ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮೋ ನಮಃ.
ವ್ಯಾಧಿ ಬಾಧಾ ಉಪದ್ರವ ಪತ್ತು ವಿಪತ್ತು ಸರ್ವ ದೋಷ ಪೂರ್ವಕ ದೇಹೇ ಸ್ಥಿತಾನಾಂ ನಾನಾ ವ್ಯಾಧಿ ಬಾಧಾ ಉಪ ಸರ್ವ ಮೃತ್ಯು ಕಂಟಕ ದೋಷ ನಿವಾರಣಾರ್ಥ ಪೂರ್ವಕ ಶ್ರೀ ನವಗ್ರಹ ದೇವತಾ ದೇವತಾ ಅನುಗ್ರಹ ಪ್ರಾಪ್ತ್ಯರ್ಥಂ ಮಹಾದುರ್ಗಾ ಹೋಮಾಖ್ಯಂ ವೀರ ಯಲ್ಲಮ್ಮ ಸಮೇತ ಹೋಮಾಖ್ಯಂ ರೇಣುಕಾ ದೇವಿ ಅಷ್ಟೋತ್ತರ ಶತನಾಮ ಸ್ತೋತ್ರಂ ಧ್ಯಾನಂ ಧ್ಯಾಯೇ ನಿತ್ಯಮಪೂರ್ವವೇಷಾ ಲಲಿತಾಂ ಕಂದರ್ಪಲಾವಣ್ಯಧಾಂ ದೇವೀಂ ದೇವಗಣೈರುಪಾಸ್ಯ ಚರಣಾಂ ಕಾರುಣ್ಯರತ್ನಾಕರಂ ಲೀಲಾವಿಗ್ರಹಣಿಂ ವಿರಾಜಿತಪೂಜಾಂ ಸಜ್ಜತಂತ್ರಸುವಾದ್ಯರಂ ಭಕ್ತಾನಂದವಿಧೀಯಣಾಂ ಸಂಭ್ರಮದಿತ್ಯಾಂ ನಿತ್ಯೋತ್ಸಾಂ ರೇಣುಕಾಂ. ಓಂ ಜಗದಂಬಾ ಜಗದ್ವಂದೇ ಮಹಾಶಕ್ತಿರ್ಮಹೇಶ್ವರೇ ಮಹಾದೇವಿ. ಓಂ ಮಹಾವೀರ ಮಹಾರಾತ್ರಿ ಕಾಲರಾತ್ರಿಶ್ಚ ಕಾಳಿಕಾ ಸಿದ್ಧವಿದ್ಯಾ ರಾಮಮಾತಾ ಶಿವಶಾಂತಾ ಋಷಿಪ್ರಿಯಾ ಸ್ವಾಹಾ.
ನಾರಾಯಣೀ ನಾರಾಯಣಿ ಜಗನ್ಮಾತಾ ಜಗದ್ಬಿಜಾ ಜಗತ್ಪ್ರಭಾ ಚಂದ್ರಿಕಾ ಚಂದ್ರಚೂಡಾ ಚ ಚಂದ್ರಯುಧರಾ ಶುಭಾ ಭ್ರಮಾರಾಂಭಾ ತದಾನಂದ ರೇಣುಕಾ ಮೃತ್ಯನಾಶಿನಿ ದುರ್ಗಮಾ ದುರ್ಲಭಾ ಗೌರಿ ದುರ್ಗಾ ಭರ್ಗಕುಟುಂಬಿನಿ ಸ್ವಾಹಾ. ಕಾ ಚಿಂತಾಮಣಿರೂಪಧಾರಿಣಿ ಓಂ ಸಿದ್ಧಾಚಲವಾಸಿನಿ ಚ ಸಿದ್ಧವೃಂದಸುಭೂಷಿಣಿ ಜ್ವಾಲಾಮುಖಿ ಜ್ವಲತ್ಕಾಂತ ಜ್ವಾಲಾ ಪ್ರಜಲ್ವರೂಪಿಣಿ ಸ್ವಾಹಾ. ಅಜಾ ಪಿನಾಕಿನಿ ಭದ್ರಾ ವಿಜಯೇ ಸ್ವಾಹಾ. ಶಿವೆ ನಾರಾಯಣ ನಮೋಸ್ತುತೇ ಸ್ವಾಹಾ. ಸ್ವರೂಪೇಣ ಹತದೈತ್ಯ ಮಹಾಬಲೆ ಘೋರರೂಪೇ ಮಹಾರವೇ ನಾರಾಯಣ ನಮೋಸ್ತುತೇ ಸ್ವಾಹಾ. ದೌಷ್ಟ್ರಾಕರಾಲವದನೆ ಶಿರೋಬಾಲಾ ವಿಭೂಷಣೆ ಚಾಮುಂಡೆ ಮಂಡಮದನೆ ನಾರಾಯಣ ನಮೋಸ್ತುತೇ ಸ್ವಾಹಾ. ಲಕ್ಷ್ಮೀಲಜ್ಜೆ ಮಹಾವಿದ್ಯೆ ಶ್ರದ್ಧೆ ಸ್ವಾಹಾ. ಮೇಧೆ ಸರಸ್ವತೆ ವರೆ ಭೂರಾಮಸೆ ಪೀಡ ದೋಷ ನಿವಾರಣಾರ್ಥಂ ಮಣಫಲ ಇಷ್ಟಾರ್ಥ ಸಿದ್ಧಾರ್ಥಂಚ
ದುರ್ದೋಷ ನಿವಾರಣಾರ್ಥಂ ಪೂರ್ವಕ
ನಿವಾರಣಾರ್ಥಂ ಜನ್ಮ ಜಾತಕಾದಿ ಸರ್ವ ಹೋಮಾಖ್ಯಂ ನವಗ್ರಹ ಹೋಮಾಖ್ಯಂ ದುರ್ಗಾ ಹೋಮಾಖ್ಯಂ ಪ್ರಾಯಶ್ಚಿತ ಹೋಮಾಖ್ಯಂ ಹೋಮಫಲಮುಖೇನ ಪೂಜಾಫಲಮುಖೇನ ಚ ಮೇ ಭದ್ರಂ ಚ ಮೇ ಶ್ರೇಯ.
ಜನ್ಮ ಜಾತಕಾದಿ ದೋಷ ಗಣಪತಿ Lokha ಸಮಸ್ತ ಸುಖಿನೋ ಭವಂತು, ಸರ್ವ ಸನ್ಮಂಗಳಾನಿ ಭವಂತು. ಉದೋದ ಎಲ್ಲಮ್ಮ ತಾಯಿ ಕಾಪಾಡು ತಾಯಿ ಎಲ್ಲರನ್ನ ಕೂಡ. ವಿಡಿಯೋಸ್ ನೋಡೋಂಥವ್ರಿಗೆ ತುಂಬ ಧನ್ಯವಾದಗಳು. ಆ ತಾಯಿ ಎಲ್ಲಮ್ಮ ದೇವಿ ಎಲ್ಲರಿಗೂ ಕೂಡ ಆಯುರ ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಉದೋ ಉದೋ ಎಲ್ಲಮ್ಮ, ಉದೋ ಉದೋ ಎಲ್ಲಮ್ಮ. ವಿಡಿಯೋ ನೋಡೋಂಥವ್ರು ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಕಮೆಂಟ್ ಮಾಡಿ, ನಮ್ಮ ಚಾನಲನ್ನು ಫಾಲೋ ಮಾಡಿ. ಆ ದೇವಿಯ ಕೃಪೆಗೆ ಪಾತ್ರರಾಗಿ. ಧನ್ಯವಾದ. Thank you. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. Thank you. Bye bye. See you.